ನೀವ್ಯಾರು?
ಹೋಗು. ಥೂ, ನೀನು ಪೋಲಿ ಅಂದರೆ ಪೋಲಿ ನೀನು. ಸುಮ್ಮನೆ ನೋಡೋಕೆ ಬೆಳೆಯೋತ್ತು ಮಾತ್ರ ಏನು ದೊಡ್ಡ ಇವನಂಗೆ ಓಡಾಡ್ತೀಯ, ರಾತ್ರಿ ಹೊತ್ತು ಪೋಲಿ ಫಿಲಮ್ ಎಲ್ಲ ಹಾಕೊಂಡು ನೋಡ್ತೀಯ. ಥೂ ಕಳ್ಳ.
ನಾವು ಸಾಕೇ ಇಲ್ಲ ಕೋಳಿನ.
ಹಾಂ,
ಕೋಳಿ ಸಾಕೇ ಇಲ್ಲ.
ಕೋಳಿ
ಹ್ಮ್.
ಯಾಕೆ?
ಏನಂದಿದ್ ನೀವು?
ಪೋಲಿ ಪೋಲಿ
ಕೋಳಿ
ಪೋಲಿ
ಕೋಳಿ.
ಹಾಂ,
ಇಲ್ಲ, ನಮ್ಗೇನಿಲ್ಲ, ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು ಅಷ್ಟೇ.
ಏನು
ಪೋಲಿ.
ಹೌದಾ?
ಹ್ಮ್, ಪೋಲಿ ಪೋಲಿ ಅಂತ ಪೋಲಿಯೋ ಹಾಕ್ತಾರಲ್ಲ ಅಂತ ಅದು ನಮ್ಮ ಅಣ್ಣನ ಮಗ್ ಒಬ್ಬ ಆಯ್ತು.
ಅಲ್ಲ, ಸೆಕ್ಸ್ ಫಿಲಮ್ ನೋಡ್ಕೊಂಡು ಕುಂತಿದ್ದೀಯಲ್ಲ ನೀನು ಅರ್ಧ ರಾತ್ರಿಗೆ. ಅಲ್ಲಿ ಎಷ್ಟು ಟೈಮ್ ಹೇಳು? 11:30.
ಹ್ಮ್.
ಹಾಂ, ಏನಕ್ಕೆ ಇಷ್ಟೊತ್ತಾಗ ನೋಡೋದು ನೀನು ಯಾವಾಗಲೂ ಫೋಟೋಗಳನ್ನ ಅವನ್ನ?
ಹ್ಮ್. ಹ್ಮ್.
ಹಾಂ.
ಹೌದು, ಅಲ್ಲಿ ನಮ್ಮ ಕಟ್ಟೆ ಬೇರೆ ಐತೆ, ಅಲ್ಲಂತ ನೋಡ್ತೀನಿ.